Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is only for education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇರೋದು. ಮತ್ತು ಇಲ್ಲಿ ಯಾವುದೇ ರೀತಿ ಜಾಬಲ್ಲಿ ನಿಮ್ಗೆ ಏನಾದ್ರು ಅಮೌಂಟ್ ಕೇಳಿದ್ರೆ ಯಾವುದೇ ರೀತಿ ಅಮೌಂಟ್ನ ಕೂಡ ಎಲ್ಲೂ ಕೊಡಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಏನೋ ಏನೇನು ರಿಕ್ವೈರ್ಮೆಂಟ್ ನೋಡೋಣ.
ನೋಡಿ, ಜಾಬ್ ಬಂದ್ಬಿಟ್ಟು HSBC ಅಂತ ಕಂಪ್ನಿ ಇದು. ಇದೊಂದು ದೊಡ್ಡ ಅಂತಂದ್ರೆ ಪ್ರೈವೇಟ್ ಬ್ಯಾಂಕ್ ತರ ತುಂಬಾ ಒಳ್ಳೆ ರೆಪ್ಯುಟೇಟಿವ್ ಇರೋ ಕಂಪ್ನಿ ಇದು. ಇವರು contact center shared service representative ರೋಲ್ಗೆ hire ಮಾಡ್ತಿದ್ದಾರೆ. ಇದು ಬ್ಯಾಂಗ್ಳೂರ್ ಲೊಕೇಶನ್. ಹೈಬ್ರಿಡ್ ಪೊಸಿಷನ್ಗೆ ಅಂತ ಅಂದ್ರೆ ನಾವು 2 ಡೇಸ್ ಮನೇಲಿ ಮಾಡಿ, 3 ಡೇಸ್ ಆಫೀಸ್, ಆ ಥರ ಇರುತ್ತೆ. ಸೊ ಇದು kind of work from home ಥರ ಇರುತ್ತೆ. ಇನ್ನು ನೋಡೋದಾದ್ರೆ ಇಲ್ಲಿ ಫುಲ್ ಟೈಮ್ ರೋಲು ಇದು. ಡೇಟ್ ಪೋಸ್ಟೆಡ್ ಬಂದ್ಬಿಟ್ಟು ನಿನ್ನೆ ಜಸ್ಟ್ ಪೋಸ್ಟ್ ಮಾಡಿದ್ದಾರೆ. ಸೊ 19 ನವೆಂಬರ್ ಅಷ್ಟರಲ್ಲಿ ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಕೆಳಗಡೆ ನೋಡ್ಕೊಂಡು ಹೋದ್ರೆ ಇಲ್ಲಿ ಯಾವ್ಯಾವ ತರ ಕ್ಯಾಂಡಿಡೇಟ್ ಬೇಕು ಅಂತ ನೋಡೋದಾದ್ರೆ, if you are looking for careers where you are make real impression ಅಂತಂದ್ರೆ, ಸೊ ರಿಯಲ್ ಇಂಪ್ರೆಷನ್ ಮೇಕ್ ಮಾಡೋರಾಗಿದ್ರೆ ಜಾಯ್ನ್ HSBC ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಸೊ ಇದು HSBC is the one of the largest banking and financial service organization in the world with operation in 62 countries ಅಲ್ಲಿ ಇದೆ ಅಂತ ಇವರು already. So we aim to be growth in enabling business to thrive, economics to prosper and ultimate helping people fulfill their hopes ಮತ್ತೆ ರಿಯಲೈಸ್. ನೀವು ನೋಡಿರ್ತೀರ ಆಲ್ಮೋಸ್ಟ್ HSBC credit ಕಾರ್ಡ್ಗಳದೆಲ್ಲ. So ಆ ಥರ ಕಂಪ್ನಿ ಇದು. So we are seeking for the like professional to join a role of contact center shared service representative ರೋಲ್ಗೆ hire ಮಾಡ್ತಾ ಇದೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಏನು ಪ್ರಿನ್ಸಿಪಲ್ ಅಂತಂದ್ರೆ ಏನು ರೆಸ್ಪಾನ್ಸಿಬಿಲಿಟೀಸ್ ಇದೆ ನೋಡೋದಾದ್ರೆ ನಮ್ದು ಈ ರೋಲಲ್ಲಿ ಇಲ್ಲಿ working in a contact center environment, like handling multiple customer query from our customer, typically and multiple product and perspective ಅಂತ ಅಂದ್ರೆ ಈಗ ಕಸ್ಟಮರ್ಸ್ ತುಂಬಾ ಜನ ಇದನ್ನ ಬ್ಯಾಂಕಿಂಗ್ ಅಂದ್ರೆ ಬ್ಯಾಂಕಿಂಗ್ ತುಂಬಾ ಜನ ಕಸ್ಟಮರ್ಸ್ ಇರ್ತಾರೆ. ಅವ್ರಿಗೆ ತುಂಬಾ ಕ್ವೇರೀಸ್ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ಎಲ್ಲ ಬೇರೆ ಬೇರೆ product, credit card, debit card, account open ಮಾಡಿಸೋದು, ಲೋನ್ದು ಎಲ್ಲ. ಸೊ ಅದೆಲ್ಲ ನೀವು ಕಾಲ್ನ ರಿಸೀವ್ ಮಾಡಿ ಅವ್ರಿಗೆ ರೆಸ್ಪಾನ್ಸ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ providing quality customer service over the phone ಅಂತೆ. ಸೊ ಫೋನಲ್ಲಿ ಮಾತಾಡಬೇಕು to resolve customer enquiry at high level of customer satisfaction. So customer satisfaction ಅಂತಂದ್ರೆ ಅವ್ರು ಕೇಳಿರೋ ಕ್ವಶನ್ಸ್ಗೆ ಅಟ್ಲೀಸ್ಟ್ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ. ಅಂತಂದ್ರೆ ಅವ್ರಿಗೆ ಏನು ಕ್ವೇರೀಸ್ ಇಟ್ಕೊಂಡು ಕಾಲ್ ಮಾಡಿರ್ತಾರೆ, ಅದಕ್ಕೆ ಸೊಲ್ಯೂಷನ್ ಅಂತೂ ನಾವು ಕೊಡಬೇಕು ಇಲ್ಲಿ.
ಮತ್ತು ಇಲ್ಲಿ ability to interpret and handle complex customer enquiry to establish their needs and offer the relevant product, service ಮತ್ತು ಸೊಲ್ಯೂಷನ್ ಅಂತಂದರೆ, ಇವಾಗ ಕಾಂಪ್ಲೆಕ್ಸ್ ಇಶ್ಯೂ ನಮ್ಗೆ ಏನಾರು ಸಾಲ್ವ್ ಮಾಡೋಕ್ಕೆ ಗೊತ್ತಿಲ್ಲ ಅಂತ ಅಂದರೆ, ನೆಕ್ಸ್ಟ್ ಸೀನಿಯರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ನಾವು ಎಸ್ಕಲೇಟ್ ಕೂಡ ಮಾಡಬೇಕಾಗಿರುತ್ತೆ. ಸೊ ಎಸ್ಕಲೇಟ್ ಮಾಡಿಬಿಟ್ಟು ಕ್ವೇರಿಗೆ ನಾವೇ ಓನರ್ಶಿಪ್ ತಗೊಂಡು ಸಾಲ್ವ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದ್ರೆ, taking ownership and initiative to complete necessary research and customer follow up ಅಂತಂದ್ರೆ, ಆಲ್ರೆಡಿ ಹೇಳ್ದಂಗೆ ಎಸ್ಕಲೇಟ್ ಮಾಡಿ ಸೊ ಅದು ಸೊಲ್ಯೂಷನ್ ಕೊಡಬೇಕಾಗಿರುತ್ತೆ. ಇಲ್ಲಿ responsible for achieving the individual key performance indicator and development with list, maintaining the appropriate operational risk ಅಂತಂದರೆ, ಇವ್ರದ್ದು ಏನಾರು ಆಪರೇಷನ್ ರಿಸ್ಕ್ ಇದ್ದರೆ ಅದೆಲ್ಲ ಚೆಕ್ ಮಾಡಿ ನಾವು ಅಪ್ಡೇಟ್ ಮಾಡಬೇಕು. ಇಲ್ಲಿ advising, communicating, empathizing, resolving and conflict and responding sensitive to client ಅಂತ ಅಂದರೆ, ಕ್ಲೈಂಟ್ಗಳ ಜೊತೆ ಚೆನ್ನಾಗಿ ಮಾತಾಡಬೇಕು. ಸೊ ಈ ಥರ ಲೈಕ್ ಬೆಸ್ಟ್ ಕಸ್ಟಮರ್ ಸರ್ವಿಸ್ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ ಈ ರೋಲಲ್ಲಿ ನಾವು ಮಾಡೋದು. Responsible for ensuring resolution in timely manner ಅಂತಂದರೆ, ಅವ್ರು ಯಾವಾಗಲೂ ರಿಕ್ವೆಸ್ಟ್ ರೈಸ್ ಮಾಡಿದ್ರೆ ನಾವು ಯಾವಾಗಲೂ ನೋಡಿಕೊಂಡು ರಿಸಾಲ್ವ್ ಮಾಡೋದಲ್ಲ, ಟೈಮ್ಲಿ ಮ್ಯಾನರಲ್ಲಿ ಅಂತಂದರೆ ವಿತಿನ್ ಟೈಮ್ ಪೀರಿಯಡ್ ಎಷ್ಟು ಬೇಗ ಆಗುತ್ತೋ ಅಷ್ಟು ನಾವು ಅವ್ರಿಗೆ ಸೊಲ್ಯೂಷನ್ ಕೂಡ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ while maintaining highest level of quality support in every customer interaction ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಮತ್ತು ಇಲ್ಲಿ recognise and adjust support approach to accommodate all level of customer experience. ಇವಾಗ ನಾವು ಜೂನಿಯರ್ ಲೆವೆಲಾಗಿ ಸೇರಿಕೊಂಡ್ರೆ ಇವಾಗ ಸೀನಿಯರ್ಸ್ ಲೆವೆಲ್ಗೆಲ್ಲ ಎಸ್ಕಲೇಟ್ ಕೂಡ ಮಾಡಬೇಕು. ಅವ್ರ ಹತ್ರ ಹೆಲ್ಪ್ ತೊಗೊಳ್ಬೇಕಾದ್ರೆ ನೀವು ಸಾಲ್ವ್ ಮಾಡ್ಕೊಳ್ಳಿ ಇಶ್ಯೂಸ್ನ ಅಂತ ಕೂಡ ಹೇಳಿದ್ದಾರೆ. ಮತ್ತು communicate positively with the team members, customers and other partner. ಬೇರೆ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಬೇಕು, ಗುಡ್ ನೇಚರ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ, ಯಾವ ಥರ ಕ್ಯಾಂಡಿಡೇಟ್ ನೋಡ್ತವ್ರೆ ಅಂದರೆ, ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ, must have education standard at least high school diploma or legal working age ಅಂತ ಕೂಡ ಹೇಳಿದ್ದಾರೆ. ನಮ್ಮದು ಡಿಪ್ಲೊಮೊ ಕಂಪ್ಲೀಟ್ ಆಗಿರೋರು ಮಾಡ್ಬೋದು, ಹೈಸ್ಕೂಲ್ ಅಂತ ಅಂದರೆ PU pass ಆಗಿರೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. Must be proficient in English written ಮತ್ತು spoken with good typing skills ಅಂತ ಕೂಡ ಹೇಳಿದ್ದಾರೆ. ಸೊ ಟೈಪ್ ಮಾಡೋಕ್ಕೂ ಬರಬೇಕು, ಮಾತಾಡೋಕ್ಕೂ, ಇಂಗ್ಲೀಷ್ ಮಾತಾಡೋಕ್ಕೆ ಬರೆಯೋಕ್ಕೆಲ್ಲ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಶಿಫ್ಟ್ ಇರುತ್ತೆ ಅಂತಂದರೆ ನೈಟ್ ಶಿಫ್ಟು, ರೊಟೇಷನಲ್ ಶಿಫ್ಟ್, ಆ ಶಿಫ್ಟಲ್ಲೆಲ್ಲ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು. ಅದು ಬಿಟ್ಟರೆ ಇಲ್ಲಿ must be flexible, customer centric and have ability to thrive a team environment, seeking feedback and open to development ಅಂತಂದರೆ ಫೀಡ್ಬ್ಯಾಕ್ ತೊಗೋಬೇಕು, ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀರಾ. ಸೊ ಏನಾರ ನೆಗೆಟಿವ್ ಫೀಡ್ಬ್ಯಾಕ್ ಬಂದರೂ ಅದನ್ನ ಚೇಂಜ್ ಮಾಡಿಕೊಂಡು, ಅಂದರೆ ಪಾಸಿಟಿವ್ ತಗೊಂಡು ವರ್ಕ್ ಮಾಡೋ ಥರ ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ takes a pride in delivering what is promised in line with the customer and service expectation.
ಅಂತಂದರೆ ಕಂಪ್ನಿದು ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ಕಸ್ಟಮರ್ಸ್ಗೆ ವಿತಿನ್ ಈ ಟೈಮಲ್ಲಿ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಸೊ ಅದನ್ನೆಲ್ಲ ನಾವು ವಿತಿನ್ ಆ ಟೈಮ್ ಪೀರಿಯಡಲ್ಲೇ ಕಂಪ್ಲೀಟ್ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಮತ್ತು want to do good job, is concerned about getting it right for customer and check everything is order ಅಂತ ಕೂಡ ಹೇಳಿದ್ದಾರೆ. ಮತ್ತು ability to work in high volume ಮತ್ತು ಫಾಸ್ಟ್ ಪೇಸ್ಡ್ ಎನ್ವಿರಾನ್ಮೆಂಟ್. ಇದೊಂದು ಲಾರ್ಜೆಸ್ಟ್ ಬ್ಯಾಂಕ್ ಆಗಿರೋದ್ರಿಂದ ಪ್ರೆಷರ್ ಇದ್ದೇ ಇರುತ್ತೆ. So high volume customer queries ಇರುತ್ತೆ, ಅದೆಲ್ಲ ನಾವೇನೇ ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ ಆ ಎನ್ವಿರಾನ್ಮೆಂಟಲ್ಲೂ. ಮತ್ತು ಇಲ್ಲಿ proficiency with a personal computer and basic software package specialised application ಅಂತಂದರೆ ನಿಮಗೆ ಕಂಪ್ಯೂಟರ್ನ ಯೂಸ್ ಮಾಡೋಕ್ಕೆ ಬರ್ತಾ ಇರಬೇಕು. PU pass ಆಗಿರೋರು ಅಪ್ಲೈ ಮಾಡ್ಬೋದು ಅಂತಂದರೆ, ಸೊ ಇಲ್ಲಿ ಲೈಕ್ ಕಂಪ್ಯೂಟರ್ ಯೂಸ್ ಮಾಡೋಕ್ಕೂ ಬರಬೇಕು. ಮತ್ತು excellent verbal and written communication skills ಕೂಡ ಹೇಳಿದ್ದಾರೆ. ಮತ್ತು ಪೊಲೈಟ್ ಆಗಿರಬೇಕು ಎವ್ರಿ ಟೈಮ್ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಈಕ್ವಲ್ ಎಂಪ್ಲಾಯ್ಮೆಂಟ್ ಕೇಳ್ತಿದ್ದಾರೆ. ಮತ್ತು ಯಾರಿಗೂ ಇಲ್ಲಿ ಪೇ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ಅಪ್ಲೈ ನಾವು ಹೆಂಗೆ ಅಂದರೆ, ನಾವು ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿದ್ರೆ ನಿಮಗೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಸೊ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ ನೋಡಿ. ಅದರಲ್ಲಿ first job contact center shared service. So ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಅಪ್ಲೈ ನಾವು ಅಂತ ಕೊಡೋಣ ಇವಾಗ. ಅದಾದಮೇಲೆ ಇಲ್ಲಿ ಅಕ್ಸೆಪ್ಟ್ ಆಲ್ ಕುಕ್ಕೀಸ್ ಅಂತ ಕೊಟ್ಬಿಟ್ಟು ಇಲ್ಲಿ ನಮ್ಮ ರೆಸ್ಯೂಮೆ ಎಲ್ಲ ಅಪ್ಲೋಡ್ ಮಾಡಿ ಇಮೇಲ್ ಅಡ್ರೆಸ್ ಎಲ್ಲ ಕೊಟ್ಟು ನೆಕ್ಸ್ಟು ಇದೆಲ್ಲ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಾಗಿರುತ್ತೆ. ಒಂದೊಂದೇ ಹೇಳ್ತೀನಿ. ಪಾಸ್ವರ್ಡು ಮತ್ತು legal name, first name, last name, ಮತ್ತು ಇಂಟರ್ನ್ಯಾಷನಲ್ ಕಾಲಿಂಗ್ ಕೋಡು, ಇದು ನಮ್ಮದು ಇಂಡಿಯಾ +91, ಮತ್ತು ಪ್ರಿಫರ್ಡ್ ಕಾಂಟ್ಯಾಕ್ಟ್ ನಂಬರು, ಮತ್ತು ಯಾರ್ಯಾರ ಗೊತ್ತಿರೋರು ಇದ್ದಾರಾ ಅಂತೆಲ್ಲ ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ಹಾಕ್ಬಿಟ್ಟು ಇಲ್ಲಿ ಮತ್ತು ಡೈವರ್ಸಿಟಿ, ಜೆಂಡರ್ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ what is ethnic group ಅಂತ ಕೇಳ್ತಿದ್ದಾರೆ. ಇದು ಇಂಡಿಯಾ ಏಷ್ಯಾದು ಅಂತ ಹಾಕೋಬೇಕು. ಸೊ ಇಲ್ಲಿ next do have any disabilities ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡೋದಾದರೆ like have you been employed HSBC before work ಮಾಡಿದ್ರಾ ಅಂತೆಲ್ಲ ಕೇಳ್ತಾ ಇದ್ದಾರೆ. ಅದೆಲ್ಲ ಹಾಕ್ಬಿಟ್ಟು next make my profile visible to any HSBC group recruiter ಅಂತ ಹಾಕ್ಬಿಟ್ಟು ಇಲ್ಲಿ ನೋಡಿ ಲಾಸ್ಟಲ್ಲಿ ಇದು ರೀಡ್ ಆ್ಯಂಡ್ ಅಕ್ಸೆಪ್ಟ್ ಕೊಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಕ್ಸೆಪ್ಟ್ ಕೊಟ್ಬಿಟ್ಟು ಅಪ್ಲೈ ಕೊಡಿ. ಸೊ ಅಪ್ಲೈ ಆದಮೇಲೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ. ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿರ್ತಾರೆ ಖಂಡಿತ ಅವ್ರಿಗೆ ಇವ್ರ ಕಡೆಯಿಂದ ನೆಕ್ಸ್ಟ್ ಸ್ಟೆಪ್ಗೆ ಅಂತಂದರೆ ಟೆಸ್ಟ್ಗೂ ಅಥವಾ ಇಂಟರ್ವ್ಯೂನೋ ಕಾಲ್ ಬರುತ್ತೆ. ಸೊ ಎಲ್ರಿಗೂ ಆಲ್ the best. ಮತ್ತು ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಯಾರ್ಯಾರು ನೀಡಲ್ಲಿದ್ದೀರಾ, ಸೊ ಎಲ್ಲರೂ ಅಪ್ಲೈ ಮಾಡಿ, ನಿಮ್ಮ ರೆಸ್ಯೂಮೇನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. So ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ next day, bye, thank you.